ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರುವುದು ಗಗನ ಬಿಗ್ ಬಾಸ್ಗೆ ಬರಲಿ, ಗಗನ ಬಿಗ್ ಬಾಸ್ಗೆ ಬಂದರೆ ನೆಕ್ಸ್ಟ್ ಲೆವೆಲ್ ಖುಷಿ ಮತ್ತು ಸಂಭ್ರಮ ಸಡಗರ, ಜನರಂತೂ ತುಂಬಾನೇ ಎಂಜಾಯ್ ಮಾಡ್ತಾರೆ. ಈಗ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಮಿಂಚ್ತಾ ಇದ್ದಾರೆ ಗಗನ. ಅತಿ ಶೀಘ್ರದಲ್ಲಿ ಒಂದು ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ಕೂಡ ನಡೆಯುತ್ತೆ. ಯಾರು ವಿನ್ನರ್ ಆಗ್ತಾರೆ ಅಂತ ಅನೌನ್ಸ್ ಆಗುತ್ತೆ. ಒಟ್ಟಿನಲ್ಲಿ ಗಗನ ಅವರ ಹೆಸರು ಕೂಡ ಕೇಳಿ ಬರುತ್ತೆ. ಅವರು ಮತ್ತೆ ಡ್ರೋನ್ ಪ್ರತಾಪ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ರಲ್ಲ, ಸೊ ಹೀಗಾಗಿ ನೋಡೋಣ, ನಿಜಕ್ಕೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿ ಫಿನಾಲಿಯಲ್ಲಿ ಗೆಲ್ಲುವಂತ ಚಾನ್ಸಸ್ ಸಿಗುತ್ತಾ? ಅದಾದ ಬಳಿಕ ಈ ನೆಕ್ಸ್ಟ್ ಈಗ ಬಿಗ್ ಬಾಸ್ ಕೂಡ ಅವರಿಗೆ ಹೋಗುವಂತ ಅವಕಾಶ ಖಂಡಿತವಾಗಿಯೂ ಕೂಡ ಇರುತ್ತೆ. ಕಾದು ನೋಡಬೇಕು ಏನಾಗುತ್ತೆ ಅಂತ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಪ್ರಕಾರ ಬಿಗ್ ಬಾಸ್ಗೆ ಹೋಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅತ್ಯುತ್ತಮವಾದಂಥ ವ್ಯಕ್ತಿ ಅಂತಾನೆ ಹೇಳ್ಬೋದು, ಅತ್ಯುತ್ತಮವಾದಂಥ ಪರ್ಸನ್. ಯಾಕಂದ್ರೆ ಡ್ರೋನ್ ಪ್ರತಾಪ್ ಕೂಡ ಅನುಭವ ಹೊಂದಿದ್ದಾರೆ. ಸೊ ಅವರು ಕೂಡ ಹೇಳಿರ್ತಾರೆ, ಮಾರ್ಗದರ್ಶನ ಎಲ್ಲವನ್ನೂ ಕೂಡ ಕೊಟ್ಟಿರ್ತಾರೆ, ಬಿಗ್ ಬಾಸ್ಗೆ ಹೋಗೋದು ಚೆನ್ನಾಗಿರುತ್ತೆ ಅಂತ. ಸೊ ಆಫರ್ ಬಂದ್ರೆ ಖಂಡಿತವಾಗಿಯೂ ಕೂಡ ಎಸ್ ಅನ್ನುತ್ತಾರೆ ಗಗನ ಅವರು. ಇದ್ರ ಬಗ್ಗೆ ನೀವೇನಂತೀರ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಜವಾಗ್ಲೂ ಒಂದು ಸೂಪರ್ ಆಗಿರುತ್ತೆ, ಬಹಳಷ್ಟು ಖುಷಿ ಆಗುತ್ತೆ ಗಗನ ಬಂದ್ರೆ ಅಭಿಮಾನಿಗಳಿಗೆ.